Shapagrasta Vruksha ದ ಕಥೆ. ಒಂದು ಪುಟ್ಟ ಊರಿನ ಹೊರವಲಯದಲ್ಲಿ ಹೆಸರಿಲ್ಲದ ಹಳೆಯ ಮರವೊಂದು ನಿಂತಿತ್ತು. ಊರಿನ ಜನರೆಲ್ಲ ಅದನ್ನು ಶಾಪಗ್ರಸ್ತ ವೃಕ್ಷ ಎಂದೇ ಕರೆಯುತ್ತಿದ್ದರು. ಏಕೆಂದರೆ ಆ ಮರದ ಬಳಿ ಮಧ್ಯರಾತ್ರಿ ಗಂಟೆಗೆ ಹೋದವರು ಯಾರೂ ಬದುಕಿ ಹಿಂದಿರುಗುತ್ತಿರಲಿಲ್ಲ. ಜನರಲ್ಲಿ ಆ ಮರದ ಬಗ್ಗೆ ನಾನಾ ರೀತಿಯ ಕಥೆಗಳು ಹರಿದಾಡುತ್ತಿದ್ದವು. ಕೆಲವರು ಹೇಳುತ್ತಿದ್ದರು, ಆ ಮರದೊಳಗೆ ದುಷ್ಟ ತಂತ್ರಜ್ಞನ ಆತ್ಮವಿದೆಯೆಂದು. ಇನ್ನು ಕೆಲವರು ರಕ್ತಪಿಶಾಚಿಗಳ ಆವಾಸ ಸ್ಥಾನವೆಂದು ನಂಬಿದ್ದರು. ಒಂದು ದಿನ ನಾಗೇಶ್ ಎಂಬ ಮೃದಂಗ ಕಲಾವಿದನು ಆ ಮರದ ಬಗ್ಗೆ ಸ್ನೇಹಿತರು ಮಾತನಾಡುತ್ತಿರುವುದನ್ನು ಕೇಳಿ ನಕ್ಕನು. ನನಗೆ ಭಯವೆಂದರೇನು ಗೊತ್ತಿಲ್ಲ, ನಾನು ಆ ಮರದ ಬಳಿ ಹೋದರೂ ಏನೂ ಆಗುವುದಿಲ್ಲ ಎಂದು ಸವಾಲು ಹಾಕಿದನು. ಅವನ ಸ್ನೇಹಿತರಿಗೆ ಕುತೂಹಲ ಹೆಚ್ಚಾಯಿತು. ಅವರು ನಾಗೇಶನನ್ನು ಪರೀಕ್ಷಿಸಲು ನಿರ್ಧರಿಸಿದರು. ಕೊನೆಗೆ ರಾತ್ರಿ ಹನ್ನೊಂದುವರೆಕ್ಕೆ ನಾಗೇಶ್ ಆ ಮರದ ಕಡೆಗೆ ಹೊರಟನು. ನಾಗೇಶ್ ಮರದ ಬಳಿ ತಲುಪಿದಾಗ ಅದು ಕಪ್ಪು ಹೊಗೆಯಂತೆ ಕಾಣುತ್ತಿತ್ತು. ಆ ಜಾಗದಲ್ಲಿ ವಿಚಿತ್ರ ಮೌನ ಆವರಿಸಿತ್ತು. ಪಕ್ಷಿಗಳ ಚಿಲಿಪಿಲಿಯೂ ಇಲ್ಲ, ಗಾಳಿಯ ಸದ್ದೂ ಇಲ್ಲ. ಅವನು ಮರವನ್ನು ಮುಟ್ಟಿದ ತಕ್ಷಣ ಭೂಮಿ ನಡುಗಿದಂತಾಯಿತು. ಅವನ ಮೊಬೈಲ್ ಸ್ವಿಚ್ ಆಫ್ ಆಯಿತು. ಇಲ್ಲಿಂದ ಹೊರಡು ಎಂಬ ಕಠಿಣ ಧ್ವನಿಯೊಂದು ಅವನ ಹಿಂಬದಿಯಿಂದ ಕೇಳಿಸಿತು. ತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ನಾಗೇಶ್ ಭಯಭೀತನಾದನು. ಮರ ಅವನ ಕೈಯನ್ನು ಬಿಗಿಯಾಗಿ ಹಿಡಿದಿತ್ತು. ಅವನು ಕೂಗಲು ಪ್ರಯತ್ನಿಸಿದರೂ ಶಬ್ದ ಹೊರಬರುತ್ತಿರಲಿಲ್ಲ. ಮರದ ರೆಂಬೆಗಳಲ್ಲಿ ನೂರಾರು ಕಣ್ಣುಗಳು ತೆರೆದುಕೊಂಡವು. ನಾಗೇಶ್ ಓಡಲು ಪ್ರಯತ್ನಿಸಿದನು, ಆದರೆ ಭೂಮಿ ಹಾವಿನಂತೆ ಅವನನ್ನು ಎಳೆಯಲು ಪ್ರಾರಂಭಿಸಿತು. ಮರ ಬಾಯಿಯಂತೆ ತೆರೆದುಕೊಂಡಿತು. ಅದರೊಳಗಿಂದ ಭಯಾನಕ ಮುಖಗಳು ಹೊರಬರಲು ಪ್ರಯತ್ನಿಸುತ್ತಿದ್ದವು. ನಾಗೇಶ್, ನೀನು ತುಂಬಾ ಧೈರ್ಯಶಾಲಿ, ಈಗ ನೀನು ನನ್ನ ಆಹಾರ ಎಂಬ ಶಬ್ದ ಕೇಳಿಸಿತು. ನಾಗೇಶ್ ಜೋರಾಗಿ ಕಿರುಚಿದನು, ಆದರೆ ಆ ಶಬ್ದ ಮರದೊಳಗೆ ನಶಿಸಿಹೋಯಿತು. ನಾಗೇಶನ ಸ್ನೇಹಿತರು ಅವನನ್ನು ಹುಡುಕಿದರು. ಅವನ ಬಟ್ಟೆ, ಮೊಬೈಲ್ ಮತ್ತು ಪಾದರಕ್ಷೆಗಳು ಮರದ ಕೆಳಗೆ ದೊರೆತವು, ಆದರೆ ನಾಗೇಶ್ ಮಾತ್ರ ಕಾಣೆಯಾಗಿದ್ದನು. ಆ ದಿನದಿಂದ ಮಧ್ಯರಾತ್ರಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮರದ ಕೆಳಗೆ ನಾಗೇಶನ ಮುಖ ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು. ಆ ಮರ ಇನ್ನೂ ಹಸಿವಿನಿಂದ ಕಾಯುತ್ತಿತ್ತು. ಊರಿಗೆ ಬಂದ ಸೈನಿಕರು ಆ ಮರವನ್ನು ಪರೀಕ್ಷಿಸಿದರು. ಅದು ಸಾಮಾನ್ಯ ಮರವಲ್ಲ, ಆತ್ಮಗಳ ಹಸಿವಿನಿಂದ ಹುಟ್ಟಿದ ದೆವ್ವವೆಂದು ತಿಳಿದುಬಂದಿತು. ಯಾರಾದರೂ ಆ ಮರವನ್ನು ಮುಟ್ಟಿದರೆ ಅವರು ಅದರ ಭಾಗವಾಗುತ್ತಾರೆಂದು ಅವರು ಎಚ್ಚರಿಸಿದರು. ಶ್ರೀಕಾಂತ್ ಎಂಬ ಧೈರ್ಯಶಾಲಿ ಯುವಕನು ಆ ಮರವನ್ನು ನಾಶಮಾಡಲು ನಿರ್ಧರಿಸಿದನು. ಒಬ್ಬ ವೃದ್ಧ ತಂತ್ರಜ್ಞ ಅವನಿಗೆ ಶಕ್ತಿಯುತ ಯಂತ್ರ ಮತ್ತು ಪವಿತ್ರ ಬೆಂಕಿಯನ್ನು ನೀಡಿದನು. ಮಧ್ಯರಾತ್ರಿ ಗಂಟೆಗೆ ಶ್ರೀಕಾಂತ್ ಮರದ ಬಳಿ ಹೋದನು. ಮರದಿಂದ ರಕ್ತಸಿಕ್ತ ಮುಖಗಳು ಹೊರಬಂದವು. ನೀನು ಇಲ್ಲಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅವು ಕಿರುಚಿದವು. ಶ್ರೀಕಾಂತ್ ಹೆದರಲಿಲ್ಲ. ಅವನು ಯಂತ್ರವನ್ನು ನೆಲದ ಮೇಲಿಟ್ಟು ಪವಿತ್ರ ಬೆಂಕಿಯನ್ನು ಹಚ್ಚಿದನು. ಮರ ಕಿರುಚಲು ಪ್ರಾರಂಭಿಸಿತು. ಅದರ ಮುಖಗಳು ಮಾಯವಾದವು. ಕೊನೆಗೆ ಮರ ಬೆಂಕಿಯಲ್ಲಿ ಸುಟ್ಟುಹೋಯಿತು. ಊರಿಗೆ ಶಾಂತಿ ಮರಳಿತು, ಆದರೆ ಜನರು ಇನ್ನೂ ಮರದ ಸ್ಥಳಕ್ಕೆ ಹೋಗಲು ಹೆದರುತ್ತಿದ್ದರು. ಶ್ರೀಕಾಂತ್ ಒಂದು ದೀಪವನ್ನು ಹಿಡಿದು ಮಧ್ಯರಾತ್ರಿ ಗಂಟೆಗೆ ಮರದ ಸ್ಥಳಕ್ಕೆ ಹೋದನು. ಮರ ಕಪ್ಪಾಗಿತ್ತು, ಅದರ ಬೇರುಗಳು ಹಾಳಾದ ಎಲುಬುಗಳಂತೆ ಕಾಣುತ್ತಿದ್ದವು. ಮರದ ಮೇಲೆ ವಿಚಿತ್ರ ಮುಖಗಳು ಮತ್ತು ಭಯಾನಕ ಶಬ್ದಗಳು ಕೇಳಿಸುತ್ತಿದ್ದವು. ಶ್ರೀಕಾಂತ್ ಕಾಣೆಯಾದವರ ಹೆಸರುಗಳನ್ನು ಹೇಳಿದನು.
ಆಗ ಮರ ನಡುಗಲು ಪ್ರಾರಂಭಿಸಿತು. ಮರಕೊಳಕು ರಕ್ತವನ್ನು ಉಗುಳಿತು. ಅದರಲ್ಲಿ ನಾಗೇಶ್, ರಾಮು ಮತ್ತು ಇತರರ ಮುಖಗಳು ಕಾಣಿಸಿಕೊಂಡವು. ನಾವು ಬದುಕಲು ಬಯಸುತ್ತೇವೆ, ದಯವಿಟ್ಟು ನಮ್ಮನ್ನು ಬಿಡುಗಡೆ ಮಾಡಿ ಎಂದು ಅವರು ಕೂಗಿದರು. ಶ್ರೀಕಾಂತ್ ಆಘಾತಗೊಂಡನು. ಆದರೆ ಮರ ಅವನನ್ನು ಎಳೆಯಲು ಪ್ರಾರಂಭಿಸಿತು. ಅವನು ತಂತ್ರಜ್ಞನಿಂದ ಪಡೆದ ಪವಿತ್ರ ಕೆಂಪು ಕಂಬಳಿಯನ್ನು ಮರದ ಮೇಲೆ ಎಸೆದನು. ಮರ ಬೆಂಕಿಯಲ್ಲಿ ಸುಡಲು ಪ್ರಾರಂಭಿಸಿತು. ನನ್ನನ್ನು ನಾಶಮಾಡಲು ಸಾಧ್ಯವಿಲ್ಲ, ನಾನು ಯುಗಗಳಿಂದ ಇದ್ದೇನೆ ಎಂಬ ದೈತ್ಯ ಧ್ವನಿ ಕೇಳಿಸಿತು. ಮರದೊಳಗಿನ ಆತ್ಮಗಳು ಬೆಳಕಿನಂತೆ ಹೊಳೆಯಲು ಪ್ರಾರಂಭಿಸಿದವು. ಅವರು ಕಣ್ಣೀರು ಹಾಕುತ್ತಾ ಮರದಿಂದ ಬಿಡುಗಡೆಯಾಗಲು ಪ್ರಯತ್ನಿಸಿದರು. ಅವರು ಬಿಡುಗಡೆಯಾದಂತೆ ಮರ ಒಡೆದು ಭೂಮಿಯೊಳಗೆ ಕುಸಿಯಿತು. ಬೆಳಗ್ಗೆ ಶ್ರೀಕಾಂತ್ ಮರ ಕಣ್ಮರೆಯಾದ ಸ್ಥಳದಲ್ಲಿ ಒಂದು ಹಗ್ಗದ ಗಂಟನ್ನು ಕಂಡನು. ಅದನ್ನು ಎಳೆದಾಗ, ಈ ಶಾಪ ಮುಗಿದಿಲ್ಲ, ನಾವು ಮತ್ತೆ ಬರುತ್ತೇವೆ ಎಂಬ ಅಪರಿಚಿತ ಶಬ್ದ ಕೇಳಿಸಿತು. ಆ ದಿನದ ನಂತರ ಶ್ರೀಕಾಂತ್ ಆ ಊರನ್ನು ತೊರೆದನು. ಒಂದು ವರ್ಷ ಕಳೆಯಿತು. ಮರ ಕಾಣಿಸಲಿಲ್ಲ. ಆ ಸ್ಥಳ ಶಾಂತವಾಗಿತ್ತು. ಆದರೆ ಪ್ರತಿದಿನ ಮಧ್ಯರಾತ್ರಿ ಗಂಟೆಗೆ ಮರದ ಸ್ಥಳದಲ್ಲಿ ನಗುವ ಶಬ್ದ ಕೇಳಿಸುತ್ತಿತ್ತು. ಎರಡು ವರ್ಷಗಳ ನಂತರ ಶ್ರೀಕಾಂತ್ಗೆ ಪ್ರತಿದಿನ ನರಕದಂತಹ ಕನಸುಗಳು ಬರುತ್ತಿದ್ದವು. ಕನಸಿನಲ್ಲಿ ಮರ ಮತ್ತೆ ಬೆಳೆಯುತ್ತಿತ್ತು. ಅದರ ಬೇರುಗಳು ರಕ್ತಕ್ಕಾಗಿ ಕಿರುಚುತ್ತಿದ್ದವು. ಮರದಿಂದ ರಕ್ತಧಾರೆಯಾಗಿ ಸುರಿಯುತ್ತಿತ್ತು. ನನ್ನನ್ನು ನಾಶ ಮಾಡಿಲ್ಲ ಶ್ರೀಕಾಂತ್, ನಾನು ಮರಳಿದ್ದೇನೆ ಎಂಬ ಭಯಾನಕ ಶಬ್ದ ಕೇಳಿಸಿತು. ಶ್ರೀಕಾಂತ್ ಕನ್ನಡಿ ನೋಡಿದಾಗ ಅವನ ಹೆಸರಿನ ಜಾಗದಲ್ಲಿ ಶಾಪಗ್ರಸ್ತ ಆತ್ಮ ಎಂಬ ಪದಗಳು ಕಾಣುತ್ತಿದ್ದವು. ಶಾಪ ಇನ್ನೂ ಜೀವಂತವಾಗಿದೆ, ಅದು ಮತ್ತೆ ಹುಟ್ಟಿದೆ, ಹೆಚ್ಚು ಭಯಾನಕವಾಗಿ, ಹೆಚ್ಚು ಹಸಿವಿನಿಂದ. ಈ ಸಮಯದಲ್ಲಿ ಹೈದರಾಬಾದ್ನ ವಿದ್ಯಾರ್ಥಿನಿ ಅನನ್ಯ ತನ್ನ ಸ್ನೇಹಿತರೊಂದಿಗೆ ಊರಿಗೆ ಬಂದಳು. ಆ ಮರದ ಕಥೆಯನ್ನು ಕೇಳಿ ನಕ್ಕಳು. ಒಂದು ರಾತ್ರಿ ಸ್ನೇಹಿತರು ಆಟವಾಡಲು ಹೋದಾಗ ಅನನ್ಯ ಮರದ ಕಡೆಗೆ ಹೋದಳು. ಮರ ಹಳೆಯದಾಗಿ ಕಂಡರೂ ಹೆಚ್ಚು ಹಸಿರು, ಶಕ್ತಿಯುತ ಮತ್ತು ಆಕರ್ಷಕವಾಗಿತ್ತು. ಅವಳು ಒಂದು ಎಲೆಯನ್ನು ಮುಟ್ಟಿದ ತಕ್ಷಣ ಮರ ಅವಳ ಕೈಯನ್ನು ಹಿಡಿದು ತನ್ನೊಳಗೆ ಎಳೆಯಲು ಪ್ರಾರಂಭಿಸಿತು. ಈಗ ನೀನು ನನ್ನ ಆಹಾರ ಎಂಬ ಶಬ್ದ ಕೇಳಿಸಿತು. ಅನನ್ಯ ಕಿರುಚಿದಳು. ಆದರೆ ಆ ಕೂಗು ಮರದೊಳಗೆ ಮಾಯವಾಯಿತು. ಶ್ರೀಕಾಂತ್ ಈ ಘಟನೆಯ ಬಗ್ಗೆ ಕೇಳಿ ತಕ್ಷಣ ಹಳೆಯ ತಂತ್ರಜ್ಞನನ್ನು ಭೇಟಿಯಾದನು. ತಂತ್ರಜ್ಞನು ಹಳೆಯ ಗ್ರಂಥವನ್ನು ತೆರೆದು, ಈ ಮರ ಸಾಮಾನ್ಯ ಶಾಪವಲ್ಲ, ಇದು ಮೂರು ಶಾಪಗ್ರಸ್ತ ರಾಜರ ದೇಹಗಳಿಂದ ಹುಟ್ಟಿದ ರಕ್ತಪಿಶಾಚಿ, ಇದು ಜೀವಂತ ಹಸಿರು ಶಾಪ ಎಂದು ಹೇಳಿದನು. ಶ್ರೀಕಾಂತ್ ಮೂರು ಹಂತಗಳಲ್ಲಿ ಹೋರಾಡಬೇಕೆಂದು ತಂತ್ರಜ್ಞನು ತಿಳಿಸಿದನು. ಶ್ರೀಕಾಂತ್ ಅನನ್ಯ ಮರದೊಳಗೆ ಸಿಲುಕಿಕೊಂಡಿರುವುದನ್ನು ತಿಳಿದು ಮರದ ಕಡೆಗೆ ಓಡಿದನು. ಮರ ಕೆಂಪಾಗಿ ಜ್ವಾಲೆಯಂತೆ ಹೊಳೆಯುತ್ತಿತ್ತು. ಅದರ ರೆಂಬೆಗಳ ಮೇಲೆ ಶಾಪಗ್ರಸ್ತ ಲಿಪಿಗಳು ತೇಲುತ್ತಿದ್ದವು. ಶ್ರೀಕಾಂತ್ ತಂತ್ರಜ್ಞನಿಂದ ಪಡೆದ ಪವಿತ್ರ ಮಣ್ಣನ್ನು ಮರದ ಬೇರುಗಳ ಮೇಲೆ ಎಸೆದನು. ಮರ ನಡುಗಿತು. ಭಯಾನಕ ಕಿರುಚಾಟಗಳು ಕೇಳಿಸಿದವು. ಅನನ್ಯ ಮರದೊಳಗೆ ಸಿಲುಕಿಕೊಂಡಿರುವುದನ್ನು ಕಂಡು ಶ್ರೀಕಾಂತ್ ಅವಳನ್ನು ರಕ್ಷಿಸಲು ಪ್ರಯತ್ನಿಸಿದನು. ಆಗ ಮರದಿಂದ ಮೂರು ರಾಜರ ಮುಖಗಳು ಹೊರಬಂದವು. ನೀನು ಶಾಪವನ್ನು ಮುರಿಯಬಾರದು ಎಂದು ಅವರು ಕೂಗಿದರು. ಶ್ರೀಕಾಂತ್ ತನ್ನ ಆತ್ಮದ ಕತ್ತಿಯಿಂದ ಮರದ ಹೃದಯವನ್ನು ಕತ್ತರಿಸಿದನು.
ಮರ ನಡುಗಿ ಕಪ್ಪು ಹೊಗೆಯಾಗಿ ನಶಿಸಿತು. ಅದರ ಜಾಗದಲ್ಲಿ ದೊಡ್ಡ ಗುಂಡಿ ಮೂಡಿತು. ಅದರಿಂದ ಶಾಪಗ್ರಸ್ತ ಶವಗಳು ಹೊರಬಂದವು. ಅನನ್ಯ ಪ್ರಜ್ಞೆ ಮರಳಿದಳು. ಶ್ರೀಕಾಂತ್ ಬದುಕಿದನು. ಊರಿನ ಶಾಪ ಮುಕ್ತವಾಯಿತು. ಆದರೆ ಅದು ಅಂತ್ಯವಲ್ಲ.